ಬನ್ನಿ, ಇವತ್ತು ನಾನೊಂದು ಸಿಂಪಲ್ ಟೇಸ್ಟಿ ಐಸ್ಕ್ರೀಂ ಹೇಗೆ ಮಾಡೋದಂತ ತೋರಿಸ್ತೀನಿ. ಇದಕ್ಕೆ ನಾನು ಶುಗರು, ಪ್ರಿಸರ್ವೇಟಿವ್ ಏನೂ ಯೂಸ್ ಮಾಡಲ್ಲ, ತುಂಬ ಈಸಿಯಾಗಿ ಮಾಡ್ಬೋದು. ಈ ಥರ ಚುಕ್ಕೆ ಬಾಳೆಹಣ್ಣು ತೊಗೊಂಡಿದ್ದೀನಿ ಎರಡು. ನೀವು ಏಲಕ್ಕಿ ಬಾಳೆಹಣ್ಣಲ್ಲೂ ಮಾಡ್ಬೋದು. ಇದನ್ನು ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ಫ್ರೀಝರಲ್ಲಿ ಒಂದು ಟೆನ್ ಮಿನಿಟ್ಸ್ ಫ್ರೀಸ್ ಮಾಡಬೇಕು. ಸೊ ನಾನು ಈ ಥರ ಇದನ್ನು ಒಂದು ten to fifteen minutes freeze ಮಾಡೋಕ್ಕೆ ಅಂತ ಒಂದು ಏರ್ ಟೈಟ್ ಬಾಕ್ಸ್ಗೆ ಹಾಕ್ಬಿಟ್ಟು ಕ್ಲೋಸ್ ಮಾಡಿ ಫ್ರೀಸ್ಗೆ ಇಡ್ತೀನಿ. ಇದಂತೂ ತುಂಬಾ ಟೇಸ್ಟಿಯಾಗಿತ್ತು, ಟ್ರೈ ಮಾಡಲೇಬೇಕು. ಮಕ್ಕಳಿಗೆ ಹೊರಗಡೆ ಪ್ರಿಸರ್ವೇಟಿವ್ ಶುಗರ್ ಇರೋದು ಕೊಡ್ಸೋಕ್ಕಿಂತ ಈ ಥರ ಮನೆಯಲ್ಲಿ ಮಾಡಿಕೊಡೋದಂತೂ ತುಂಬಾ ಈಸಿ. ಟ್ರೈ ಮಾಡಿ, ಆಮೇಲೆ ನೀವೇ ಹೇಳ್ತೀರಾ ಹೇಗೆ ಬಂತು, ಇಷ್ಟು ಚೆನ್ನಾಗಿ ಈಸಿಯಾಗಿ ಮಾಡ್ಕೊಬೋದು ಅಂತ. ಪ್ರತಿ ಸಲ ನೀವು ಇದೇ ಥರ ಮಾಡ್ಕೊತೀರಾ. ನಾನು ಒಂದು ten to fifteen minutes freeze ಮಾಡಾದ್ಮೇಲೆ ತೆಗಿತಾ ಇದ್ದೀನಿ. ನೋಡಿ, ಇದು ಫ್ರೀಸ್ ಆಗಿದೆ. ಇವಾಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಏನೇನು ಇಂಗ್ರೀಡಿಯೆಂಟ್ ಬೇಕಂತ ಹೇಳ್ತೀನಿ. ಫಸ್ಟು ನಾನಿಲ್ಲಿ ಬನಾನ ಹಾಕೋತಾ ಇದ್ದೀನಿ. ಸೊ ನೆಕ್ಸ್ಟು ನಾನು ಇದಕ್ಕೆ ಹಾಕ್ಕೊತಾ ಇರೋದು ಒಂದು ಟೆನ್ ಮಿನಿಟ್ಸು ಬಿಸಿನೀರಲ್ಲಿ ನೆನೆ ಹಾಕಿದ್ದೆ ಗೋಡಂಬಿನ, ಅದನ್ನು ಹಾಕ್ತಿದ್ದೀನಿ. ಮತ್ತು ಅಂಜೂರ ಒಂದೆರಡು ಹಾಕ್ಕೊಂಡಿದ್ದೀನಿ. ಇದು ವಾಲ್ನಟ್ಟು ಒಂದು ಐದರಿಂದ ಆರನ್ನ ನೆನೆಸ್ಬಿಟ್ಟು ಹಾಕ್ತಿದ್ದೀನಿ. ನಿಮ್ಮ ಮನೆಯಲ್ಲಿ ಏನೇನು ಡ್ರೈ ಫ್ರೂಟ್ಸ್ ಇದೆ ಎಲ್ಲನೂ ಹಾಕ್ಬೋದು. ಇದೇ ಹಾಕಬೇಕು ಅದೇ ಹಾಕಬೇಕು ಆ ಥರ ಏನಿಲ್ಲ. ನೆಕ್ಸ್ಟು ನಾನು ಇದಕ್ಕೆ ಚಾಕ್ಲೇಟ್ ಸಿರಮ್ ಹಾಕ್ತಿದ್ದೀನಿ. ನೀವು ಚಾಕ್ಲೇಟ್ ಸಿರಮ್ ಇಲ್ಲ ಅಂದರೆ ಕೋಕೋ ಪೌಡರ್ ಬರುತ್ತಲ್ಲ, ಅದನ್ನು ಯೂಸ್ ಮಾಡ್ಕೊಬೋದು. ನಾನು ಇದೇ ಚಾಕ್ಲೇಟ್ ಸಿರಮೇ ಇತ್ತು, ಅದೇ ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಪ್ಯೂರ್ ಜೇನುತುಪ್ಪ. ಇದನ್ನು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಹಾಕ್ತಿದ್ದೀನಿ. ನಿಮಗೆ ಎಷ್ಟು ಕ್ವಾಂಟಿಟಿ ನೋಡಿಕೊಂಡು ಹಾಕ್ಕೊಳ್ಳಿ. ಸ್ವೀಟ್ ಜಾಸ್ತಿ ಬೇಕಂದರೆ ಸ್ವಲ್ಪ ಜೇನುತುಪ್ಪ ಜಾಸ್ತಿ ಹಾಕ್ಕೊಂಡು ಇದನ್ನು ನಾವು ಗ್ರೈಂಡ್ ಮಾಡ್ಕೋಬೇಕು ಚೆನ್ನಾಗಿ. ನೋಡಿ, ಇನ್ನೂ ಸ್ವಲ್ಪ ತರ್ತರಿಯಾಗೇ ಇದೆ ಡ್ರೈ ಫ್ರೂಟ್ಸ್ ಎಲ್ಲ. ತಿನ್ನಬೇಕಾದ್ರೆ ಅದು ಬಾಯಿಗೆ ಸಿಗುತ್ತೆ. ತುಂಬ ಸಾಫ್ಟಾಗಿ ಬೇಕಂದರೂ ಸಾಫ್ಟಾಗೂ ರುಬ್ಕೊಳ್ಳಿ. ನೋಡಿ, ಈ ಥರ ನಾನು ಸೇಮ್ ಅದೇ ಬಾಕ್ಸಿಗೆ ಟ್ರಾನ್ಸ್ಫರ್ ಮಾಡ್ಕೋತಿದ್ದೀನಿ. ಮೇಲೆ ಸ್ವಲ್ಪ ಡೆಕೋರೇಟಿವ್ ಆಗಿರಲಿ ಅಂತೇಳಿ ಬಾದಾಮ್ ಪೀಸ್ಗಳನ್ನ ಆ್ಯಡ್ ಮಾಡ್ತಿದ್ದೀನಿ. ನೀವು ಚಾಕ್ಲೇಟ್ಸ್ ಪೀಸಸ್ಗಳನ್ನೂ ಹಾಕೊಬೋದು. ನಾನಿಲ್ಲಿ ಬಾದಾಮನ್ನ ಸಣ್ಣದಾಗಿ ಹಚ್ಚಿಟ್ಕೊಂಡು ಅದನ್ನೇ ಡೆಕೋರೇಟಿವ್ಗೆ ಅಂತ ಹಾಕಿದ್ದೀನಿ. ನಿಮ್ಗೆ ಏನೇನು ಡ್ರೈ ಫ್ರೂಟ್ಸ್ ಇದೆ ಎಲ್ಲನೂ ಹಾಕೊಬೋದು. ಈ ಥರ ಮನೆಯಲ್ಲೇ ನಿಮ್ಗೆ ಎಷ್ಟು ಕ್ವಾಂಟಿಟಿನಲ್ಲಿ ಬೇಕೋ ಅಷ್ಟು ಕ್ವಾಂಟಿಟಿ ಮಾಡಿಕೊಂಡು ಸರ್ವ್ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಅಂತೂ ತುಂಬ ಶುಗರ್ ಹಾಕಿರ್ತಾರೆ, ತುಂಬ ಪ್ರಿಸರ್ವೇಟಿವ್ಸ್ ಇರುತ್ತೆ, ಮಕ್ಳಿಗೆ ಒಳ್ಳೇದಲ್ಲ, ಬೇಗನೆ ಹುಷಾರು ತಪ್ಪಿಡ್ತಾರೆ. ಮನೆಯಲ್ಲೇ ಈ ಥರ ಒನ್ ವೀಕ್ ಮಾಡಿ ಇಟ್ಕೊಂಡು ಪ್ರಿಸರ್ವ್ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಡೇ ನಾನು ಇದನ್ನು ಒನ್ ಡೇ ಓವರ್ ನೈಟ್ ಬಿಟ್ಟು ಸರ್ವ್ ಮಾಡ್ತಿದ್ದೀನಿ. ನಮ್ಮನೇಲಂತೂ ಟೇಸ್ಟು ಎಲ್ಲರಿಗೂ ತುಂಬ ಇಷ್ಟ ಆಯಿತು. ನಾವು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ತುಂಬ ಟೇಸ್ಟಿಯಾಗಿತ್ತು. ನೀವು ಈ ವೀಕೆಂಡಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಹೇಳಿ, ತುಂಬ ಚೆನ್ನಾಗಿರುತ್ತೆ. ಸಬ್ಸ್ಕ್ರೈಬ್ ಮಾಡಿ, ಈ ಥರ ಸಿಂಪಲ್ ರೆಸಿಪಿಗೆ ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much. ನೀವು ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. Thank you.